ಆರೋಗ್ಯದ ಮಹತ್ವದ ಬಗ್ಗೆ ತಿಳಿಸ್ಕೊಡೋದಕ್ಕೆ ನಮ್ಮ ಜೊತೆ ಖ್ಯಾತ ಜ್ಯೋತಿಷ ತಜ್ಞರಾದ ಅನಂತ ವಲ್ಲಭ ದಾಸ್ ಅವರಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯ ಸ್ವಾಗತ.
Thank you.
Sir, ಹಿಂದಿನ ಸಂಚಿಕೆಯಲ್ಲಿ ಮೈಂಡ್ ಬಗ್ಗೆ ಮಾತಾಡ್ತಾ ಇದ್ವಿ. ಮೈಂಡ್ ಬಗ್ಗೆ ಅಥವಾ ಮನಸ್ಸು ಬಗ್ಗೆ ನಿಮಗೆ ಇಷ್ಟೊಂದು ಡೀಪ್ ನಾಲೆಡ್ಜ್ ಇದೆ ಅಂತ ನಮಗೆ ಅಷ್ಟು ವಿಚಾರಗಳನ್ನು ತಿಳ್ಕೊಂಡ್ಮೇಲೆ ಗೊತ್ತಾಯಿತು. ಎಷ್ಟೋ ಜನಕ್ಕೆ ಗೊತ್ತಿರಲ್ಲ ಈ ಸಣ್ಣ ಪುಟ್ಟ ವಿಷಯಗಳು ಕೂಡ.
ಹ್ಞೂ
ಸೊ ಈಗ ಪ್ರಾಕ್ಟೀಸ್ ಬಗ್ಗೆ ನೀವು ಹೇಳಿದ್ರಿ. ಸೊ ಇವಾಗ ಸಾಮಾನ್ಯವಾಗಿ ನಮ್ಮ ಜನಕ್ಕೆ ಒಂದೇನಾದರೂ ಸಿಂಪಲ್ ಫಾರ್ಮುಲಾ ಪ್ರಾಕ್ಟೀಸ್ ಮಾಡಲಿಕ್ಕೆ ತಿಳಿಸ್ಕೊಡ್ಬೋದಾ?
ಹ್ಞೂ ಇಂಟ್ರೆಸ್ಟಿಂಗ್. ಹೌದು. ಸೊ ಮೈಂಡ್ ಬಗ್ಗೆ ನಾನು ಮಾತಾಡಿರೋದು actually point zero zero one percent ಅಷ್ಟೇ. ಅಷ್ಟು ಡೀಪ್ ನಾಲೆಡ್ಜ್ ನಮ್ಮ ಶಾಸ್ತ್ರದಲ್ಲಿ ಸಿಗುತ್ತೆ. ಇವಾಗ ಸಿಂಪಲ್ಲಾಗಿ ನಿಮಗೆ mind control ಬಗ್ಗೆ ಸಾಮಾನ್ಯ ಜನಕ್ಕೆ ಪ್ರಾಕ್ಟೀಸ್ ಮಾಡೋಕ್ಕೆ ಅಂದರೆ ನಾನು ನಿಮಗೊಂದು ಫಾರ್ಮುಲಾ ಕೊಡ್ತೀನಿ.
ಹ್ಞೂ ಹ್ಞೂ
ಸೊ ಈ ಫಾರ್ಮುಲಾ ನಾನು ಟ್ರಿಪಲ್ ಎಸ್ ಫಾರ್ಮುಲಾ ಅಂತ ಹೇಳ್ತೀನಿ.
Okay.
S S and S.
ಹ್ಞೂ ಹ್ಞೂ
So ಈ ಈ ಫಾರ್ಮುಲಾ, ಅದೊಂದು ಫಾರ್ಮುಲಾ ನಾವು ತಿಳ್ಕೊಂಡ್ರೆ ನಾವು mind control ಮಾಡೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ.
ಹ್ಞೂ ಹ್ಞೂ
ಸೊ ಫಸ್ಟ್ ಎಸ್ ಏನಪ್ಪ ಅಂದರೆ ಸ್ಟಾರ್ವ್ your bad habits. ಅಂದ್ರೇನು, ನಮ್ಮಲ್ಲಿ ಎಷ್ಟೋ ಬ್ಯಾಡ್ ಹ್ಯಾಬಿಟ್ಸು, ಬ್ಯಾಡ್ ಥಾಟ್ಸ್ ಎಲ್ಲ ಬರ್ತಾ ಇರುತ್ತೆ. ಸೊ ನಮಗೆ ಯಾವಾಗ ಈ ಕೆಟ್ಟ ಆಲೋಚನೆಗಳು ಬಂದಾಗ ಅದನ್ನು ನಾವು ಸ್ಟಾರ್ವನ್ನ ಕನ್ನಡದಲ್ಲಿ ಏನು ಹೇಳ್ತೀವಿ?
ಉಪವಾಸ.
ಉಪವಾಸ ಮಾಡಬೇಕು. ಅಂದರೆ ಹಸು ಹಸುವಿನಿಂದನೇ ಇರಬೇಕದು.
ಹ್ಞೂ
ಸೊ ಏನಿದ್ರ ಅರ್ಥ ಅನ್ನೋದನ್ನು ಒಂದು ಒಂದು ಉದಾಹರಣೆ ಮೂಲಕ ಹೇಳ್ತೀನಿ. ಇವಾಗ ಒಂದು ನಾನು ನಿಮಗೊಂದು ಪ್ರಶ್ನೆ.
ಹ್ಞೂ
ಒಂದು ಒಳ್ಳೆ ನಾಯಿ ಇರುತ್ತೆ, ಒಂದು ಕೆಟ್ಟ ನಾಯಿ ಇರುತ್ತೆ.
ಹ್ಞೂ ಹ್ಞೂ
ಸೊ ಜನರಲ್ಲಾಗಿ ಯಾವ ನಾಯಿ ಜಾಸ್ತಿ ಬೊಗಳುತ್ತೆ? ಒಳ್ಳೆ ನಾಯಿ ಜಾಸ್ತಿ ಬೊಗಳುತ್ತಾ, ಕೆಟ್ಟ ನಾಯಿ ಜಾಸ್ತಿ ಬೊಗಳುತ್ತಾ?
ಕೆಟ್ಟ ನಾಯಿ.
ಕೆಟ್ಟ ನಾಯಿ ಜಾಸ್ತಿ ಬೊಗಳುತ್ತಾ?
ಹ್ಞೂ <laughs> ಹೇಗೆ?
ತಪ್ಪು. ಹೌದು, ನೀವು ಹೇಳಿ. ಅಂದರೆ ಇವಾಗ ನಮ್ಮ ಮನಸ್ಸಲ್ಲೂ ಕೂಡ ನಮ್ಮೆಲ್ಲರ ಒಳಗಡೆ ಎರಡು ಟೂ ಡಾಗ್ಸ್ ಇರುತ್ತೆ, ಆಯಿತಾ?
ಹಾಂ. ಹ್ಞೂ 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 ಹ್ಞೂ
ಅದರಲ್ಲಿ ಒಂದು ಒಳ್ಳೆಯದು ಇರುತ್ತೆ, ಒಂದು ಕೆಟ್ಟದಿರುತ್ತೆ.
ಹ್ಞೂ
ಇವಾಗ ನಾನು ನಮಗೇನೆ ಕನೆಕ್ಟ್ ಮಾಡಿದೆ ಆ ಎರಡು ನಾಯಿಗಳನ್ನ, ಎರಡು ನಾಯಿಗಳನ್ನ.
ಓಕೆ. ಹಾಂ ಹಾಂ ಹಾಂ.
ಸೊ ಇವಾಗ ಏನು ಹೇಳ್ತೀರಾ? ಒಳ್ಳೆ ನಮ್ಮ ಒಳಗಡೆ ಇರೋ ಎರಡು ನಾಯಿಗಳಲ್ಲಿ ಯಾವ ಒಳ್ಳೆ ನಾಯಿ ಜಾಸ್ತಿ ಬೊಗಳತ್ತಾ, ಕೆಟ್ಟ ನಾಯಿ ಜಾಸ್ತಿ ಬೊಗಳತ್ತಾ?
ಒಳ್ಳೆದನ್ನೇ ಸ್ವಲ್ಪ ಜಾಸ್ತಿ ಹೇಳ್ತಾ ಇರುತ್ತೆ.
ಅಲ್ಲ, ಯಾವ ನಾಯಿ ಜಾಸ್ತಿ ಬೊಗಳತ್ತೆ?
ಒಳ್ಳೆ ನಾಯಿ.
ಒಳ್ಳೆ ನಾಯಿ ಬೊಗಳತ್ತಾ?
ಹಾಂ.
ಇಲ್ಲ. ನಿಮ್ಮ ಆನ್ಸರು ಒಳ್ಳೆ ನಾಯಿ ಅಂದರೂ ನಿಮ್ಮ ಆನ್ಸರ್ ತಪ್ಪು, ಕೆಟ್ಟ ನಾಯಿ ಅಂದ್ರೂ ಆನ್ಸರ್ ತಪ್ಪು.
ಓಕೆ.
ಅದರ ಆನ್ಸರ್ ಏನು?
ಹಾಂ, ಹೌದು, Confused totally.
ಕನ್ಫ್ಯೂಸ್ಡ್. So ಉತ್ತರ ಏನಪ್ಪ ಅಂದರೆ, ನೀವು ಯಾವ ನಾಯಿಗೆ ಜಾಸ್ತಿ ಊಟ ಹಾಕ್ತಿರಲ್ಲ ಆ ನಾಯಿ ಜಾಸ್ತಿ ಬೊಗಳತ್ತೆ.
ಹ್ಞೂ.
Got the point?
<laughs> S.
<laughs> So ಇಲ್ಲಿ ನಮ್ಮ ಒಳಗನೆ ಕೂಡ ಎರಡು ನಾಯಿಗಳು ಕೂತಿದೆ ಅಂತ ಹೇಳಿದಾಗ ಅದು ಒಂದು ಕೆಟ್ಟದ್ದು, ಒಂದು ಒಳ್ಳೆಯದು.
ಹ್ಞೂ. ಹೌದು.
ಸೊ ನಾವು ಒಳ್ಳೆ ನಾಯಿ ಕೆಟ್ಟ ನಾಯಿಗೆ ಫೀಡ್ ಮಾಡ್ತಾ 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 ಅದು ಸ್ಟ್ರಾಂಗ್ ಆಗ್ತಾ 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 ಅದಕ್ಕೆ ಒಂದು ಜೋರಾಗಿ ಅದಕ್ಕೆ ಬೊಗಳೋಕೆ ಬೊಗಳ್ಬೇಕಂದ್ರೆ ಶಕ್ತಿ ಬೇಕಲ್ಲ.
ಹ್ಞೂ ಹ್ಞೂ ಹ್ಞೂ
ಅವಾಗೇನಾಗುತ್ತೆ, ನಾವು ಒಳ್ಳೆ ನಾಯಿಗೆ ಹಸುವಿನಿಂದ ಇಟ್ಟರೆ ಅದು ಏನು ಮಾತಾಡೋಕ್ಕೆ ಆಗಲ್ಲ, ಅದಕ್ಕೆ ಶಕ್ತಿನೇ ಇರಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಅದಕ್ಕೆ ಈ ಫಾರ್ಮುಲಾ ಏನು ಹೇಳುತ್ತೆ ಅಂದರೆ, starve your bad habits first.
ನಾವು ಮನೋನಿಗ್ರಹ ಮಾಡಬೇಕಂದ್ರೆ, mind control ಮಾಡಬೇಕಂದ್ರೆ first important thing is starve your bad habits. ಏನು ಇನ್ನೂ ಸ್ವಲ್ಪ ಡೀಟೇಲಾಗಿ ಇದ್ರ ಬಗ್ಗೆ ತಿಳ್ಕೊಬೇಕಂದ್ರೆ, ನಮ್ಮ ಎಷ್ಟೋ ಕೆಟ್ಟ ಆಲೋಚನೆಗಳು, ಕೆಟ್ಟ ಅಭ್ಯಾಸಗಳು ಇದೆಲ್ಲ ನಮಗೆ ಪ್ರವೋಕ್ ಮಾಡುತ್ತೆ ನಮ್ಮನ್ನು.
ಹ್ಮ್ ನಿಜ.
ಇವಾಗ ಸ್ಟೂಡೆಂಟ್ಸ್ ಎಕ್ಸಾಂಪಲ್ ತೊಗೊಳ್ಳೋಣ. ನಾವೆಲ್ಲ ಸ್ಟೂಡೆಂಟ್, ನೀವು ಸ್ಟೂಡೆಂಟ್ ಆಗಿದ್ರಿ ಒಂದು ಟೈಮಲ್ಲಿ.
ಹ್ಮ್ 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 ಹ್ಮ್
ಎಕ್ಸಾಮ್ ಇದೆ ನೆಕ್ಸ್ಟ್ ವಾರ, ಇನ್ನೊಂದು ವಾರ ಹತ್ತು ದಿನದಲ್ಲಿ ಎಕ್ಸಾಮ್ ಬರುತ್ತೆ.
ಹ್ಮ್
ಇವತ್ತು ನಮ್ಮ ಫೇವ್ರೇಟ್ ಸ್ಟಾರ್ದು ಹೊಸ ಮೂವಿ ರಿಲೀಸ್ ಆಗುತ್ತೆ. ಸೊ ಮೈಂಡ್ ಏನು ಹೇಳುತ್ತೆ?
ಮೂವಿ ಹೋಗೋಣ,
ಮೂವಿಗೆ ಹೋಗೋಣ. ಆವಾಗ ಬಟ್ ಬುದ್ಧಿ ಏನು ಹೇಳುತ್ತೆ?
ಬೇಡ ಎಕ್ಸಾಮ್ಗೆ ಓದ್ಕೋ.
ಹಾಂ ಬೇಡ, ಎಕ್ಸಾಮ್ಗೆ ಓದ್ಕೋ. ಒಂದು ಮೂವಿ ಎಷ್ಟು hours?
Two and half hour.
Two and half or three hours ಹೊಟ್ಟೋಗುತ್ತೆ.
Yes. ಹ್ಮ್ ಹ್ಮ್
ಬೇಡ ಬೇಡ ಓದ್ಕೋ ಓದ್ಕೋ ಅಂತ ಹೇಳುತ್ತೆ. ಯಾವಾಗಲೂ ಮನಸ್ಸಿಗೂ ಮತ್ತು ಬುದ್ಧಿಗೂ ಟಗ್ ಆಫ್ ವಾರ್, ಜಗಳ ಆಗ್ತಾ ಇರುತ್ತೆ. ನಿಮ್ಮ ಮನಸ್ಸು ಸ್ಟ್ರಾಂಗ್ ಇದ್ದರೆ ಮನಸ್ಸು ಗೆಲ್ಲತ್ತೆ, ಇಂಟೆಲಿಜೆನ್ಸ್ ಬುದ್ಧಿ ಸ್ಟ್ರಾಂಗ್ ಆಗಿದ್ದರೆ ಬುದ್ಧಿ ಗೆಲ್ಲತ್ತೆ. ಸೊ ಶಾಸ್ತ್ರದ ಪ್ರಕಾರ ನಾವು ಬುದ್ಧಿನ ಸ್ಟ್ರಾಂಗಾಗಿ ಮಾಡ್ಕೋಬೇಕು, ಮನಸ್ಸನ್ನ ಸ್ಟ್ರಾಂಗಾಗಿ ಬಿಡಲೇಬಾರ್ದು.
ಹ್ಮ್ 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 ಓಕೆ.
ಆಯಿತಾ?
ಹ್ಮ್
ಉದಾಹರಣೆಗೆ ಮತ್ತೆ ಬಂದಾಗ ಇಲ್ಲಿ ಎಕ್ಸಾಮ್ ಇದೆ, ಸಿನಿಮಾ ಫೇವ್ರೆಟ್ ಸಿನಿಮಾ ಅದು ನೋಡಬೇಕು, ಇದು ಎಕ್ಸಾಮು ಓದ್ಕೋಬೇಕು.
ಹ್ಮ್
ಮನಸ್ಸೇನು ಪುಷ್ ಮಾಡುತ್ತೆ, ಕಮಾನ್ ಏನು ಮಹಾ egg two hours two and half hours ಅಪ್ಪ, ಎರಡು ಮ್ಯಾಕ್ಸಿಮಮ್ ಮೂರು ಗಂಟೆಗಳ ಕಾಲ ಸಿನಿಮಾ ನೋಡ್ಬಿಟ್ರೆ ಎಷ್ಟು ದಿನಕ್ಕೆ ಎಷ್ಟು ಗಂಟೆಗಳ ಕಾಲ ಇದೆ? ಇಪ್ಪತ್ನಾಲ್ಕು ಗಂಟೆಗಳು.
ಇಪ್ಪತ್ನಾಲ್ಕು ಗಂಟೆ.
ಮೂರು ಅವರ್ ಹೋದರೆ ಇಪ್ಪತ್ತೊಂದು ಗಂಟೆಗಳ ಕಾಲ ಇದೆ ಅಪ್ಪ.
ಹ್ಮ್
ಇಪ್ಪತ್ತೊಂದು ಗಂಟೆಗಳ ಕಾಲ ನೀನು ಓದು, ಚೆನ್ನಾಗಿ ಓದು.
ಹ್ಮ್
ಎಕ್ಸಾಮಲ್ಲಿ ನೈಂಟಿ ಮಾರ್ಕ್ಸ್ ತೆಗೆದು ಏನು ಈಸಿ. ಇದು ಯಾರು ಹೇಳ್ತಾ ಇರೋದು? ಮೈಂಡ್ ಕನ್ವಿನ್ಸ್ ಮಾಡ್ತಾ ಇರೋದು.
ಮನ್ ಹ್ಮ್
ಆದರೆ ಪ್ರಾಕ್ಟಿಕಲಿ ಸ್ಪೀಕಿಂಗ್ ನೀವೊಂದು ಸಿನಿಮಾಗೆ ಹೋಗ್ಬಿಟ್ಟು ಬರಬೇಕಂದ್ರೆ ಮೂರು ಗಂಟೆಗಳ ಕಾಲ ಸಾಕಾ?
ಹ್ಮ್ ಹ್ಮ್ ಖಂಡಿತ ಇಲ್ಲ.
ಖಂಡಿತ ಇಲ್ಲ. ಫಸ್ಟ್ ನೀವು ಪ್ಲ್ಯಾನ್ ಮಾಡಬೇಕು, ಫ್ರೆಂಡ್ಸ್ ಅವ್ರ ಇವ್ರನ್ನ ಕೇಳಬೇಕು, ಅದಕ್ಕೊಂದು ಒನ್ ಅವರ್.
ಹೌದು. ಹ್ಮ್
ಆಮೇಲೆ ಡಿಸೈಡ್ ಮಾಡಿ ಟಿಕೆಟ್ ಬುಕ್ ಮಾಡಬೇಕು. ಮತ್ತು ದೂರ ಇರುತ್ತೆ ಸಿನಿಮಾ, ನಿಮ್ಮ ಮನೆ ಪಕ್ಕದಲ್ಲಿ ಇರಲ್ಲ, ಅದಕ್ಕೊಂದು ಒನ್ ಅವರ್ ಜರ್ನಿಗೆ ಎಷ್ಟಾಯಿತು?
ಹೌದು. ಹ್ಮ್ ಮೂರು ಗಂಟೆ ಅಲ್ಲೇ ಆಯಿತು.
ಎರಡು ಗಂಟೆಗಳ ಕಾಲ ಹೋಗೋಕ್ಕೆ, ಫಿಲ್ಮ್ ನೋಡೋಕೆ ಮೂರು ಗಂಟೆ, ಮತ್ತೆ ಬರೋಕ್ಕೆ ಒನ್ ಅವರು.
ಹ್ಮ್ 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 ಹೌದು.
ಇವಾಗ ಒಂದು ಯಾವುದೋ ಒಂದು ಸಿನಿಮಾ ನೋಡ್ಕೊಂಬಂದಿರ್ತೀರ, ನಿಮ್ಮ ಫೇವ್ರೆಟ್ ಮೂವಿ ಅದು?
ಹ್ಮ್ ನನಗೆ ಕಾಮಿಡಿ ಓರಿಯೆಂಟೆಡ್ ಇಷ್ಟ.
ಕಾಮಿಡಿ ಓರಿಯೆಂಟೆಡ್ ಯಾವ್ದಾದ್ರು ಇವಾಗ ಕುಚ್ ಕುಚ್ ಹೋತಾ ಹೇ ಅಂತ ಬಂದಿತ್ತು ಆ ಟೈಮಲ್ಲಿ, ತುಂಬ ಹಿಟ್ ಆಗಿತ್ತು ನಾನು ಸ್ಕೂಲ್ ಹೋಗೋ ಟೈಮಲ್ಲಿ.
ಓಕೆ. ಹ್ಮ್ ಹ್ಮ್ ಹ್ಮ್
ನಾನು ಕುಚ್ ಕುಚ್ ಹೋತಾ ಹೇ ಹೋಗಿ ನೋಡ್ಕೊಂಡು ಬಂದಿದ್ದೀನಿ. ಇವಾಗ ಎಕ್ಸಾಮ್ ಮೈಂಡ್ ಏನು ಹೇಳ್ತು, ಫಿಲ್ಮ್ ನೋಡ್ಕೊಂಬಂದು ಆಮೇಲೆ ಓದ್ಕೊ ಕೂತ್ಕೊಂಡು ಅಂತ.
ಹ್ಮ್ ಹ್ಮ್
ಅಲ್ಲಿ ಫಿಲ್ಮ್ ನೋಡ್ಕೊಂಡು ಬಂದೆ, ಬಂದು ಇವಾಗ ಬುಕ್ ಪುಸ್ತಕ ಓಪನ್ ಮಾಡಿದ್ರೆ ನನಗೇನಾಗುತ್ತೆ, ಕುಚ್ ಕುಚ್ ಹೋತಾ ಹೇ.
ಹೌದು.
ನಾನು ಯಾರು ಓದ್ತಾ ಇರೋ ಯಾವ ಪಾಠನೂ ತಲೆ ಒಳಗಡೆ ಹೋಗಲ್ಲ.
ಕರೆಕ್ಟ್.
ಸೊ ಇದು ಈ ಥರ ಆಗುತ್ತೆ. ಸೊ ಅಲ್ಲಿಂದ ಬಂದಮೇಲೂ ಇಮಿಡಿಯೇಟಾಗಿ ಓದೋಕ್ಕಾಗಲ್ಲ, two hours.
ಹ್ಮ್ hmm Hmm
So two plus three plus two seven hours gone.
Seven hours.
ಅಂದರೆ ದಿನದಲ್ಲಿ ಮುಖ್ಯವಾದ premium time, prime time waste ಆಗುತ್ತೆ.
Prime time, yes.
ಸೊ ಎಲ್ಲ ಆಯಿತು ನಮ್ಗೆ ಓದೋಕ್ಕೆ. ಸೊ ಅದಕ್ಕೆ ನಾವೇನು ಮಾಡಬೇಕು, ಸೊ ಬುದ್ಧಿ ಸ್ಟ್ರಾಂಗ್ ಆಗಿದ್ದರೆ ಅವಾಗ ಬುದ್ಧಿ ಮೈಂಡ್ಗೆ ಹೇಳಬೇಕು, ಈ ಫಿಲಮ್ ನನ್ನ ಫೇವ್ರೇಟೇ, ನೋ ಡೌಟ್ ಅಬೌಟ್ it, ನಾನು ಆ ಫಿಲ್ಮ್ ನೋಡೇ ನೋಡ್ತೀನಿ, ಆದರೆ ಇವಾಗಲ್ಲ.
ಹ್ಮ್ ಹ್ಮ್
ಸ್ಟಾರ್ವ್, ಆ ಒಂದು ಸೆನ್ಸೇಷನ್, ಆ ಟೆಂಪ್ಟೇಷನ್ಸ್ನ ನಾವು ಸ್ಟಾರ್ವ್ ಮಾಡಬೇಕು, ಉಪವಾಸ ಇಡಬೇಕು, ಉಪವಾಸ ಇಟ್ಟು ಇಟ್ಟು ನೆಗ್ಲೆಕ್ಟ್ ಮಾಡಬೇಕು, ಇಗ್ನೋರ್ ಮಾಡಬೇಕು. ಇದನ್ನೇ ಶಾಸ್ತ್ರಗಳು ಹೇಳೋದು. ನಮ್ಮ ಮೈಂಡ್ ಯಾವುದೇ ಒಂದು ಥಾಟ್ಸ್ ಕೊಟ್ಟಾಗ್ಲೂ don't take it seriously, neglect it.
ಓಕೆ.
ಇವಾಗ ನೀವೇನೋ ನನ್ನ ಹತ್ರ ಮಾತಾಡ್ತಾ ಇರ್ತೀರಾ, ನಾನು ಆ ಕಡೆ ತಿರ್ಕೊಂಡು ನಾನು ನಿಮ್ಮ ನೆಗ್ಲೆಕ್ಟ್ ಮಾಡಿದ್ರೆ ನಿಮ್ಮ ಮತ್ತೆ ನನ್ನ ಜೊತೆ ಮಾತಾಡೋಕೆ ಇಷ್ಟ ಆಗುತ್ತಾ?
ಹ್ಮ್. ಹ್ಮ್. ಹ್ಮ್ ಹ್ಮ್. ಇಲ್ಲ.
ಆಗೋದಿಲ್ಲ. ಇನ್ನೊಂದ್ಸಲಿ ಬೇಡಪ್ಪ ಇವ್ರ ಜೊತೆ ಮಾತಾಡೋದು ಅಂತ ಹೇಳ್ತೀರಾ. ಅದೇ ನಾನು ನಿಮ್ಮ ನೋಡ್ಕೊಂಡು ನಗ್ನಗ್ತಾ ಮಾತಾಡಿದಾಗ ಇನ್ನೊಂದ್ಸಲಿ ಇವ್ರ ಹತ್ರ ಮಾತಾಡೋಣಪ್ಪ ಅನ್ಸುತ್ತೆ.
ನಿಜ. ಹೌದು.
So this is how your mind works.
Hmm.
So ನಾವು ಮೈಂಡ್ ಕೊಟ್ಟಿರೋ ಥಾಟ್ಸ್ನೆಲ್ಲ, ಆಲೋಚನೆಗಳನ್ನೆಲ್ಲ, ಇನ್ಸ್ಪಿರೇಷನ್ನೆಲ್ಲ ತೊಗೊಂಡು ಎಲ್ಲ ಪಡಿಬೇಕು ಅಂತ ಹೋದರೆ ಕಂಟ್ರೋಲ್ ಇಲ್ದಿರಾ, ಆವಾಗ we end up in nowhere.
Hmm.
So ಅದಕ್ಕೆ first mo first and most important point for mind control ಏನಪ್ಪ ಅಂದರೆ ಅದು starve your bad habits, starve your temptations.
ಸ್ಟಾರ್. hmm.
ಯಾವುದೇ ಒಂದು ಟೆಂಪ್ಟಿಂಗ್ ಸಿಚುವೇಶನ್ ಬಂದಾಗ ಅದಕ್ಕೆ ಇಮ್ಮಿಡಿಯೇಟಾಗಿ ಒಪ್ಕೋಬೇಡಿ.
ಹ್ಮ್.
ನಾನು ಈಸಿಯಾಗಿ ಹೇಳ್ತಾ ಇದ್ದೀನಿ ಒಪ್ಕೋಬೇಡಿ ಅಂತ, ಬಟ್ ಅದು ಮಾಡೋಕ್ಕೆ ತುಂಬ ಕಷ್ಟ.
ಹೌದು.
ಅದಕ್ಕೆ ಡೀಪ್ ಕನ್ವಿಕ್ಷನ್ ಬೇಕು, ಒಳಗಡೆ ನಾಲೆಡ್ಜ್ ಇರಬೇಕು, ಇಂಟೆಲಿಜೆನ್ಸ್ ಸ್ಟ್ರಾಂಗ್ ಆಗಿರಬೇಕು, ಸೊ ಡಿಸ್ಕ್ರಿಮಿನೇಷನ್ ಪವರ್ ಇರಬೇಕು.
ರೈಟ್.
ಹೇಳೋದು ಈಸಿ, ಬಟ್ ಇದು ಸೂತ್ರ ಅಂತೂ ಇದೆ, ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾಡಬೇಕು. ಅದಕ್ಕೆ ಯಾರು ತುಂಬ ಅಡ್ವಾನ್ಸ್ಡ್ ಆಗಿರ್ತಾರೆ, ಸೆಲ್ಫ್ ರಿಯಲೈಸ್ ಆಗಿರ್ತಾರೆ, ಅವ್ರಿಗೆ ಈ ಆಕರ್ಷಣೆಗಳು ಬಂದಾಗ ಡೈರೆಕ್ಟಾಗಿ ಅವರು ನೋ ಅಂತಾರೆ.
ಹ್ಮ್. ಹ್ಮ್.
ಯಾರಿಗೆ ಒಂದು ಸ್ವಲ್ಪನೂ ಕಂಟ್ರೋಲ್ ಇಲ್ಲ, ಅವರು ಬಾಚಿ ಕಾಯ್ತಾ ಇರ್ತಾರೆ, oh come on I want to enjoy ಅಂತ. ಸೊ ಯಾರಿಗೆ ಆ ಕಡೆನೂ ಇಲ್ಲ ಈ ಕಡೆ ಇಲ್ಲ ಅಂತ ಇರ್ತಾರಲ್ಲ, ಅವ್ರೇನಂತಾರೆ, ಅವ್ರಿಗೆ ನೋ ಅನ್ನೋಕ್ಕೂ ಆಗೋದಿಲ್ಲ, ಎಸ್ ಅಂತ ಅಪ್ ಅಪ್ಕೊಳ್ಳೋಕ್ಕೂ ಆಗೋದಿಲ್ಲ. ಅದಕ್ಕೆ ಅವ್ರೇನು ಹೇಳ್ತಾರೆ, ವೆಯ್ಟ್ ಅಂದರೆ ಇವಾಗ ನನ್ನ ಕೈಲಿ ಆಗಲ್ಲ, ಇವಾಗ ನನಗೆ ಏನು ಡಿಸಿಷನ್ ತೊಗೊಳಕ್ಕಾಗ್ತಿಲ್ಲ, ಪ್ಲೀಸ್ ವೆಯ್ಟ್ ಮಾಡಿ ಅಂತ ಹೇಳ್ತಾರೆ.
<chuckles> ಹ್ಮ್.
ಸೊ ಅದಕ್ಕೆ ಇದು ಫಸ್ಟು ಫಾರ್ಮುಲಾದಲ್ಲಿ first S, starve your bad habits.
Okay. Hmm.
Second S ಏನಪ್ಪ ಅಂದರೆ ಸಪ್ಲಿಮೆಂಟ್ ಗುಡ್ ಹ್ಯಾಬಿಟ್ಸ್.
ಹ್ಮ್. ಓಕೆ.
ಇವಾಗ ನೀವು ಇದು ಮಾಡಬೇಡ, ಇದು ಇವಾಗ ಟಿ ವಿ ನೋಡೋದು ಬ್ಯಾಡ್ ಹ್ಯಾಬಿಟ್ ಫಾರ್ ಎಕ್ಸಾಂಪಲ್, ಮಕ್ಕಳಿಗೆಲ್ಲ ಎಸ್ಪೆಷಲಿ ಕೂತ್ಕೊಂಡು ನೋಡ್ತಾನೇ ಇರ್ತಾರೆ.
ಹ್ಮ್. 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 ಹೌದು.
ಸೊ ಅವ್ರನ್ನ ಬೇಡ ಬೇಡ ಬೇಡ, ನೋ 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 ಅಂದಷ್ಟು ನೆಗೆಟಿವಿಟಿ ಒಳಗಡೆ ಜಾಸ್ತಿ ಆಗುತ್ತೆ. ಅದಕ್ಕೆ ಅವ್ರಿಗೆ ಓಕೆ ನೀನು ಇದು ಮಾಡಬೇಡ ಅನ್ನೋದಕ್ಕಿಂತ ಇದನ್ನು ಮಾಡು ಅಂತ ಅವ್ರೊಂದು ಆಲ್ಟರ್ನೇಟಿವ್ ಕೊಡಿ, Supplement good habits.
ಎಸ್. ಹೌದು. That is very important.
ಹಾಂ
ಒಂದು ಕಿತ್ಕೊಂಡ್ರೆ ನಾವು ಮತ್ತೊಂದು ಕೊಡಬೇಕಾಗತ್ತೆ.
ಹಾಂ ಸೊ ಅವಾಗ ಮೈಂಡ್ಗೆ ಸ್ಯಾಟಿಸ್ಫ್ಯಾಕ್ಷನ್. ಮೈಂಡ್, ಅದಕ್ಕೆ ನಾನು ಲಾಸ್ಟ್ ಎಪಿಸೋಡಲ್ಲಿ ಹೇಳ್ತಾ ಇದ್ದೆ ಮುಂಚೆ, ಮೈಂಡ್ ಹೇಗೆ ನಮ್ಮ ಮಗು ಥರ ಹಠ ಮಾಡುತ್ತೆ.
ಹ್ಮ್. ಹ್ಮ್.
ಮಗು ಅಷ್ಟೇ, ನೀವೇನಾದ್ರು ಮಾಡ್ತಾ ಇರ್ಬೇಕು ಸಡನ್ನಾಗಿ ಸ್ಟಾಪ್ ಮಾಡೋದಕ್ಕೆ ಆಗೋದಿಲ್ಲ ತಡ್ಕೊಳ್ಳೋಕೆ.
ಹೌದು.
ಅದೇ ನೀವು ಒಂದು ಆಲ್ಟರ್ನೇಟಿವ್ ಬೇರೆ ಒಂದು ಆಟದ ಸಾಮಾನು ಕೊಟ್ಟಾಗ ಅದು ಓಕೆ ಅಡ್ಜಸ್ಟ್ ಆಗುತ್ತೆ. ಸೊ ಅದೇ ರೀತಿ ನಮ್ಮ ಮನಸ್ಸು ಕೂಡ. ಈಗ ಫಾರ್ ಎಕ್ಸಾಂಪಲ್ ನಿಮಗೆ ಯಾವುದೋ ಒಂದು ಸಿನಿಮಾ ಸಿನಿಮಾ ನೋಡೋ ಹುಚ್ಚು, ಎಷ್ಟೋ ಟೈಮ್ ಹೋಗ್ತಾ ಇದೆ, ಸಿನಿಮಾ ನೋಡೋದು ತಪ್ಪಲ್ಲ, ಬಟ್ ಯಾವ ಸಿನಿಮಾ ನೋಡ್ತೀರಲ್ಲ ಅದು ತ ಅದ್ರ ಮೇಲೆ ಗೊತ್ತಾಗುತ್ತೆ ನೀವು ಮಾಡ್ತಿರೋದು ಒಳ್ಳೇದಾ ಇಲ್ವಾ ಅಂತ.
ಹ್ಮ್.
ಯಾಕಂದರೆ ಈ ನಡುವೆ ಅಂತೂ ಇಂಟರ್ನೆಟಲ್ಲಿ ನಿಮ್ಮ ಕೈಯಲ್ಲೇ ಇದೆ, ಇಡೀ ಜಗತ್ತು ನಿಮ್ಮ ಕೈಯಲ್ಲೇ ಇದೆ ಒಂದು ಲೆಕ್ಕಾಚಾರ ಒಂದು ಲೆಕ್ಕಾಚಾರದಲ್ಲಿ.
ಹೌದು. <chuckles>
ಸೊ ನೀವು ಕಂಟ್ರೋಲ್ ಇಲ್ಲ ಅಂದರೆ ಈಸಿಯಾಗಿ ನಾವು ದಾರಿ ಕೆಡೋ ಸಾಧ್ಯತೆಗಳು ತುಂಬ.
ಹ್ಮ್. ಹ್ಮ್.
ಸೊ ಇವಾಗ ನಿಮ್ಗೆ ನೋಡಲೇಬೇಕು ಅಂತ ಆಸೆ ಇದೆ, see something which is useful.
Yes.
ಒಳ್ಳೆ ಸಿನಿಮಾಗಳು ನೋಡಿ. ಎಷ್ಟೋ ಸಿನಿಮಾಗಳಿಂದ ನಾವು ತುಂಬ ಕಲಿಯೋದು ಇದೆ ಅಲ್ವಾ?
ಹ್ಮ್. ಹೌದು.
ಸೊ ನಿಮ್ಗೆ ಆಸೆ ಇದೆ ನೋಡೋಕ್ಕೆ, ಆದರೆ ಅದನ್ನು ಒಳ್ಳೆ ರೀತಿಲಿ ಯೂಸ್ ಮಾಡ್ಕೊಂಡಾಗ ಏನಾಗುತ್ತೆ, ಅದರಿಂದ ನಾವು ಜೀವನದಲ್ಲಿ ಏನಾದ್ರು ಕಲಿತೀವಿ, ಅದರಿಂದ ಪ್ರಗತಿ ಕೂಡ ನಮ್ಮ ಜೀವನದಲ್ಲಿ ಆಗೋಕ್ಕೆ ತುಂಬ ಸಾಧ್ಯತೆಗಳು ಜಾಸ್ತಿ.
ಸರ್ಟನ್ಲಿ.
ಸೊ ಒಂದು starve your bad habits, second supplement good habits.
Hmm. Supplement good habits.
ಮೂರನೇ ಎಸ್ ಅಂದರೆ ಸ್ಟೇ ಅವೇ ಫ್ರಮ್ ಟೆಂಪ್ಟೇಷನ್ಸ್.
Hmm.
ಸೊ ಇದು ತುಂಬ ಇಂಪಾರ್ಟೆಂಟು. ಸೊ ಯಾರು ಹಾಂ ಇವಾಗ ಫಾರ್ ಎಕ್ಸಾಂಪಲ್ ಸ್ಮೋಕಿಂಗ್, ನನಗೆ ಸ್ಮೋಕಿಂಗ್ ಅಥವಾ ಡ್ರಿಂಕಿಂಗ್ ಹ್ಯಾಬಿಟ್ ಇದೆ ಅಂದ್ಕೊಳ್ಳಿ.
ಅಷ್ಟೇ ಕಷ್ಟ. ಹ್ಮ್.
ಇವಾಗ ನಾನೇನು ಮಾಡ್ತೀನಿ, ಇಲ್ಲ ಮಾಡಲ್ಲ ಅಂತ ಪ್ರತಿಜ್ಞೆ ಮಾಡ್ತೀನಿ. ಆವಾಗ ನಮ್ಮ ಮನೆಯಿಂದ ನಾನು ಆಫೀಸ್ಗೆ ಹೋಗೋ ದಾರಿಲಿ ಅಲ್ಲೇ ಒಂದು ನನ್ನ ದಿನಾ ಸ್ಮೋಕ್ ಮಾಡೋ ಜಾಗ ಅಥವಾ ಒಂದು ಡ್ರಿಂಕಿಂಗ್ ಮಾಡುವಂಥ ಬಾರ್ ಏನೋ ಒಂದಿರುತ್ತೆ.
ಹ್ಮ್.
ಅದು ಮುಂದೆ ಹೋಗಿದ ತಕ್ಷಣ ಏನಾಗುತ್ತೆ, ಬಾರು ಬಾ ಬಾ ಅಂತ ಕರೆಯುತ್ತೆ. ಸೊ ನಂಗೆ ಟೈಮ್ ಆಗೇ ಆಗುತ್ತೆ. ಆವಾಗ ಅಲ್ಲಿ ಹೋಗಿ ಅಟ್ಲೀಸ್ಟ್ ಹೋಗಿ ನಾನು ತುಂಬ ಕುಡಿಯಲ್ಲ, ಸ್ವಲ್ಪ ಕುಡಿತೀನಿ ನೋಡಿ, ಸ್ವಲ್ಪ ತೊಗೊಂಡು ಕುಡಿ ಕುಡಿಯೋಕ್ಕೆ ಸ್ಟಾರ್ಟ್ ಮಾಡ್ತೀನಿ, ಮತ್ತೆ ಅದು ಹಂಗೆ ಕಂಟಿನ್ಯೂ ಆಗುತ್ತೆ ಹ್ಯಾಬಿಟ್.
ಹ್ಮ್.
ಸೊ ಇವಾಗ ಏನು ಮಾಡಬೇಕು, ಆ ರೋಡಲ್ಲೇ ಹೋಗಬಾರ್ದು.
ಹ್ಮ್.
ಇದು ಸ್ಟಾರ್ಟಿಂಗಲ್ಲಿ ತುಂಬ ಕಷ್ಟ ಆಗುತ್ತೆ, but it is worth it.
ಅವಾಯ್ಡೆನ್ಸ್.
ಅದಕ್ಕೆ ಒಂದು ಇಂಗ್ಲೀಷ್ ಒಂದು ಸೇಯಿಂಗ್ ಹೇಳ್ತಾರೆ, out of sight is out of mind.
Yes.
ಇವಾಗ ಎಷ್ಟೋ ಜನ ಸಂಬಂಧಗಳಲ್ಲೂ ಕೂಡ ಅದು ತುಂಬ ಅದ್ಭುತವಾಗಿ ವರ್ಕ್ ಆಗುತ್ತೆ.
ಹ್ಮ್. ಹ್ಮ್.
ಎಷ್ಟೋ ಜನ ಸಂಬಂಧಗಳಲ್ಲಿ ನೊಂದಿರ್ತಾರೆ. ಸೊ ಅವ್ರು ಅವ್ರು ಒಬ್ಬರನ್ನ ಮರಿಬೇಕಂತ ಅರ್ಥ ಮರಿಬೇಕಂತ ಇರ್ತಾರೆ, ಎದುರುಗಡೆನೇ ಇದ್ರೆ ಮರೆಯೋಕೆ ಆಗಲ್ವೇ.
Right.
So you need to come out of that city. Sometimes ಇದನ್ನು ನಾವು ಪರಿಹಾರವಾಗಿ ಸೊಲ್ಯೂಷನ್ ಕೊಡ್ತೀವಿ ಸೈಕಾಲಜಿಕಲಿ ಆಲ್ಸೋ.
ಹ್ಮ್ ಹ್ಮ್.
ಸೊ ಯಾಕಂದರೆ ಎಲ್ಲೋ ಒಂದು ಪ್ರಾಬ್ಲಮ್ ಆಗಿರುತ್ತೆ ಸಂಬಂಧಗಳಲ್ಲಿ, ಅದೇ ಅದೇ ಏರಿಯಾ, ಅದೇ ಜಾಗ, ಅದೇ ಮನೆ, ಮನೇಲಂತೂ ಇರೋಕ್ಕೆ ಕಷ್ಟ, ಹಾಂ ಮೆಮರೀಸ್ ಎಲ್ಲ ಇರ್ತಾ ಇರುತ್ತೆ.
ಅದೇ ಮೆಮರೀಸ್.
ಅದಕ್ಕೆ best solution is shift your entire city, if possible country, whatever, ದೂರ ಹೋಗ್ಬಿಡಿ.
hmm. ಹ್ಮ್ ಹ್ಮ್.
ಅವಾಗ ಏನಾಗುತ್ತೆ, out of sight is out of mind.
Out of mind.
So ಆಗ ಈಸಿ ಆಗುತ್ತೆ ಅಂತ.
Hmm.
ಅದಕ್ಕೆ best thing is to stay away from tempt tempting situations, tempting people.
Temptations. Okay.
If some people ನಮ್ಗೆ ಟೆಂಪ್ಟ್ ಮಾಡ್ತಾರೆ ಅಂದರೆ ಅವರಿಂದ ದೂರ ಇರಿ.
Hmm.
ಆ್ಯಕ್ಚುಲಿ ಸ್ಪೀಕಿಂಗ್, ನಾವು ಯಾರ ಜೊತೆ ಸಂಘ ಮಾಡ್ತೀವಲ್ಲ ಅದು ತುಂಬ ಇಂಪಾರ್ಟೆಂಟ್.
Hmm.
ಸ್ಟ್ಯಾಟಿಸ್ಟಿಕ್ಸ್ ಏನು ಹೇಳುತ್ತೆ ಗೊತ್ತಾ, ರಿಸರ್ಚ್ ಏನು ಹೇಳುತ್ತೆ ಅಂದರೆ, you are, if I want to tell you about you, you are an average of five people with whom you are closely associated with.
ಹಾ. ಹ್ಮ್. Yes.
ನೀವು ನಿಮ್ಮ ಬೆಸ್ಟ್ ಫೈವ್ ಫ್ರೆಂಡ್ಸ್ದು ಡೀಟೇಲ್ಸ್ ಹೇಳಿ, ನಾನು ನಿಮ್ಮ ನೀವು ಯಾರು ಅಂತ ಹೇಳ್ತೀನಿ ಅಂತ.
ಹಾ. ಹೌದು.
ಸೊ ಅದಕ್ಕೆ ನಾವು ಯಾರ ಜೊತೆ ಸಂಘ ಮಾಡ್ತೀವಿ, ಯಾರ ಜೊತೆ ಅಸೋಸಿಯೇಷನ್ ಮಾಡ್ತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್. ಒಂದು ನೀರಿನ ಹನಿ, ಈ ನೀರಿನ ಹನಿನ ನಾನು ಬಿಸಿ ಬಿಸಿ ದೋಸೆ ತವ ಅದ್ರ ಮೇಲೆ ಹಾಕಿದಾಗ ಏನಾಗುತ್ತೆ,
ಹ್ಮ್. ಹ್ಮ್. ಚುಸ್ ಅಂತ ಸೌಂಡ್ ಬರತ್ತೆ.
ಚಶ್ ಅಂದ್ಬಿಟ್ಟು ಎವಾಪ್ರೇಟ್ ಆಗಿ ನಾಶ ಆಗುತ್ತೆ.
ಹ್ಮ್. ಓಕೆ. ಹ್ಮ್.
ಸೇಮ್ ನೀರಿನ ಹನಿ ಒಂದು ಕಮಲದ ದಳ, ಕಮಲದ ಎಲೆ ಮೇಲೆ ಹಾಕಿದಾಗ ಏನಾಗುತ್ತೆ ನೋಡಿದ್ದೀರಾ?
ಹ್ಮ್. ಹ್ಮ್. ಹೌದು. ಅಲ್ಲೇ ಸ್ಟ್ಯಾಟಿಕ್ ಆಗಿರತ್ತೆ.
ಸ್ಟ್ಯಾಟಿಕ್ ಆಗ ಆಮೇಲೆ ಸ್ವಲ್ಪ ಗಾಳಿ ಬಂದಾಗ ತುಂಬ ಎಲಿಗೆಂಟಾಗಿ ಕೆಳಗಡೆ ಬಿದ್ದು ನಾಶ ಆಗುತ್ತೆ.
ಅದು ಹೌದು. ಹರಿದೋಗುತ್ತೆ. ಹ್ಮ್.
ಅದೇ ಒಂದು ನೀರಿನ ಹನಿ ನೀವೊಂದು ಕಪ್ಪೆ ಚಿಪ್ಪಲ್ಲಿ ಇಟ್ಟಾಗ ಅದೇನಾಗುತ್ತೆ ಗೊತ್ತಾ, ಅದು ಮುತ್ತಾಗಿ ಕನ್ವರ್ಟ್ ಆಗುತ್ತೆ.
ಮುತ್ತಾಗತ್ತೆ.
ಸೊ ಇಲ್ಲಿ ನೀರಿನ ಹನಿ ಸೇಮ್ ಸೇಮ್ ನೀರಿನ ಹನಿ ಯಾವಾಗ ಒಂದು ದೋಸೆ ತವ, ಬಿಸಿ ಬಿಸಿ ಇದಾಗಿರುವಂಥ ದೋಸೆ ತವದ ಸಂಘ ಮಾಡಿದ ತಕ್ಷಣ
ಹ್ಮ್. ಮಾಯ.
ಡೆಸ್ಟ್ರಾಯ್ಡ್.
ಹ್ಮ್.
ಅದೇ ನೀರಿನ ಹನಿ ಒಂದು ಕಮಲದ ಎಲೆ ಮೇಲೆ ಕೂತಾಗ ಕೆಳಗಡೆ ಬಿದ್ದು ನಾಶ ಆಯಿತು. ಅದೇ ನೀರಿನ ಹನಿ ಒಂದು ಕಪ್ಪೆ ಚಿಪ್ಪಿನ ಸಂಘ ಮಾಡಿದ ತಕ್ಷಣ ಏನಾಯಿತು, ಅದೊಂದು ವ್ಯಾಲ್ಯೂಬಲ್ ಅಲ್ವಾ, ತುಂಬ ಬೆಲೆ ಬಾಳುವಂತಹ ವಸ್ತು ಆಯಿತು, ಅದು ಮುತ್ತಾಗಿ ಕನ್ವರ್ಟ್ ಆಯಿತು.
ಹೌದು. ತುಂಬಾ ಒಳ್ಳೆ ಮಾತು.
ಹೌದು, ನಮ್ಮ ಜೀವನದಲ್ಲಿ ಕೂಡ, ನಮ್ಮ ಜೀವನ ಕೂಡ ಇಷ್ಟೇ.
ಸೊ ನೀವು ದೋಸೆ ತವ ಅಂತ ಸಂಘದಲ್ಲಿದ್ದರೆ ನಿಮ್ಮನ್ನು ನಾಶ ಮಾಡ್ತಾರೆ, ಈ ರೀತಿಲಿ ನಾಶ ಮಾಡ್ತಾರೆ. ನೀವು ಕಮಲದ ದಳ ಅಂದರೆ ಕೆಲವು ನಿಮ್ಮನ್ನ ಯೂಸ್ ಮಾಡಿಕೊಂಡು ಬಿಸಾಕ್ತಾರೆ, ಯೂಸ್ ಆ್ಯಂಡ್ ಥ್ರೋ ಆಗಿಬಿಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಅದೇ ನೀವು ಒಳ್ಳೆ ಸಂಘದಲ್ಲಿದ್ದಾಗ ಅವ್ರು ನಿಮ್ಮನ್ನ ಎಕ್ಸ್ಪ್ಲಾಯ್ಟ್ ಮಾಡಲ್ಲ, ಜೊತೆಗೆ ನಿಮ್ಮನ್ನು ಬೆಳೆಸ್ತಾರೆ, ನಮ್ಮ ಜೊತೆ ನಮ್ಮ ನಿಮ್ಮ ಜೊತೆ ಅವರು ಬೆಳೀತಾರೆ. ಇದು ಒಳ್ಳೆ ಸಂಘ. ಸೊ ಅದಕ್ಕೆ ಒಳ್ಳೆ ಸಂಘ ಸಪ್ಲಿಮೆಂಟ್ ಅಂತ ಹೇಳಿದ್ನಲ್ಲ, ಸೊ ತ್ರೀ ಎಸ್ ಬಗ್ಗೆ ಡಿಸ್ಕಸ್ ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಫಸ್ಟ್ ಎಸ್ ಏನು? Starve bad habits. Second, supplement good habits.
Good habits.
And third, stay away from temptation, tempting people, tempting situation.
Stay away from temptation. Okay.
So ಇದು basic formula to control the mind. So ಯಾವಾಗ ನಾವು ಒಳ್ಳೆಯ ಸಂಘದಲ್ಲಿ ಇದ್ದಾಗ ಆಟೋಮೆಟಿಕಲಿ ಆ್ಯಕ್ಚುಲಿ ನಿಮಗೆ ಸೆನ್ಸ್ ಕಂಟ್ರೋಲ್ ಬರುತ್ತೆ.
Hmm
ಸೊ ಮೇನ್ ಪ್ರಾಬ್ಲಮ್ಮು ಅಸೋಸಿಯೇಷನ್, ಯಾವ ಜೊತೆ ನಾವು ಸೇರ್ತೀವಿ ಅಂತ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ನಾವು ಕೆಟ್ಟವ್ರ ಜೊತೆ ಸೇರಿದಾಗ ಅವ್ರು ಅವ್ರೇನು ಮಾತಾಡ್ತಾರೆ, ಅವರ ಮಾತು, ಕತೆ, ನಡೆ, ನುಡಿ, ಆಚಾರ ವಿಚಾರ ಎಲ್ಲ ನೆಗೆಟಿವ್ ಆಗಿರುತ್ತೆ, ನ್ಯಾಚುರಲ್ ಆಗಿ ಇನ್ಫ್ಲೂಯೆನ್ಸ್ ಆಗ್ತೀವಿ.
ಹೌದು, ಇನ್ಫ್ಲುಯೆನ್ಸ್ ಆಗ್ಬಿಡ್ತೀವಿ. ಹ್ಮ್
ಸೊ ಸ್ಲೋಲಿ ಅದು ಕೇಳ್ತಾ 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 ಅವ್ರ ಸಂಘದಲ್ಲಿ ನಮ್ಗೆ ಆ ನೆಗೆಟಿವ್ ವೈಬ್ಸ್ ನಮಗೆ ಕೊನೆಗೆ ನಾವು ನೆಗೆಟಿವ್ ಆಗಿ ಕನ್ವರ್ಟ್ ಆಗ್ಬಿಡ್ತೀವಿ.
ಹೌದು ಹೌದು.